39 ಕೆರೆ ತುಂಬುವ ಯೋಜನೆಗೆ ಸತೀಶ್ ಜಾರಕಿಹೊಳಿ ಚಾಲನೆ. ಕೆರೆ ತುಂಬುವ ಯೋಜನೆಯಿಂದ ಈ ಭಾಗದ ಜನರಿಗೆ ಅನುಕೂಲ: ಸತೀಶ್ ಜಾರಕಿಹೊಳಿ. ನೆನೆಗುದಿಗೆ ಬಿದ್ದಿರುವ ಕೆರೆ ತುಂಬುವ ಯೋಜನೆಯನ್ನು ಕೈಗೆತ್ತಿಕೊಂಡು ಇಂದು ಕಾಮಗಾರಿ ಪೂರ್ಣಗೊಳಿಸಿ ಜನರಿಗೆ ಅನುಕೂಲವಾಗಲೆಂದು ಸಾಂಕೇತಿಕವಾಗಿ ಚಾಲನೆ ನೀಡಲಾಗಿದೆ ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ತಿಳಿಸಿದ್ದಾರೆ.
ಕೆರೆಗಳನ್ನು ತುಂಬಿಸುವಂಥ ಒಂದು ಯೋಜನೆ ಸುಮಾರು 10 ವರ್ಷ ಆಯ್ತು ಇದು ಪ್ರಾರಂಭ ಆಗಿ, 18ರಾಗ ಆಗಿದೆ, 19, 18, 19ರಲ್ಲಿ ಆಗಿದೆ, 7 ವರ್ಷ.
ಅದು 18ರ ಪೂಜೆ ಆಗಿತ್ತು. 7 ವರ್ಷ ಆಯ್ತು.
ಆದರೆ ಇದು ಮುಗಿಬೇಕಾದ್ದು 18 ತಿಂಗಳಲ್ಲಿ ಮುಗಿಬೇಕಾಗಿತ್ತು. ಆದರೆ ಒಂದು ಕಾಮಗಾರಿ ಅಂದರೆ ಬೇರೆ ಬೇರೆ ಸಮಸ್ಯೆಗಳಿಂದ ಕೊನೆಗೆ ಇವತ್ತದು ನೀರು ತುಂಬಿಸುವಂಥ ಒಂದು ಹಂತಕ್ಕೆ ಬಂದಿದ್ದೇವೆ.
ಅವರು ರಾಯಭಾಗ ತಾಲೂಕಿನ ಬಾವನಸವದತ್ತಿ ಗ್ರಾಮದಲ್ಲಿ ತಾಲೂಕಿನ 39 ಕೆರೆಗಳಿಗೆ ನೀರು ತುಂಬುವ ಮಹತ್ವಾಕಾಂಕ್ಷಿ ಯೋಜನೆಗೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಕಳೆದ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಮಂಜೂರಾದ ಕಾಮಗಾರಿಗೆ ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಬಂದರೂ ಪೂರ್ಣಗೊಂಡಿರಲಿಲ್ಲ. ನಾನು ಉಸ್ತುವಾರಿ ಸಚಿವನಾದ ಮೇಲೆ ಸ್ಥಳಕ್ಕೆ ಭೇಟಿ ನೀಡಿ ಎಲ್ಲವನ್ನೂ ಪರಿಶೀಲಿಸಿ ಕೆಲಸ ಕೈಗೆತ್ತಿಕೊಳ್ಳಲಾಯಿತು. ರೈತರ ಜಮೀನು, ಕೆಇಬಿ ಸೇರಿದಂತೆ ಹಲವು ಅಡೆತಡೆಗಳು ಎದುರಾದವು. ಅಂತಹ ಸಂದರ್ಭದಲ್ಲಿ ಸರ್ಕಾರದ ಮಟ್ಟದಲ್ಲಿ ಬಗೆಹರಿಸಿ ಇಂದು ಬಹುಜನರ ಕನಸು ನನಸಾಗಿದೆ. ಇಂದು ಸಾಂಕೇತಿಕವಾಗಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದ ನಾಯಕರನ್ನು ಕರೆತಂದು ಚಾಲನೆ ನೀಡಲಾಗುವುದು ಎಂದರು.
ಇದು ಕೇವಲ ಸಾಂಕೇತಿಕವಾಗಿ ನಾವು ಮಾಡಿದ್ದೀವಿ ಇವತ್ತು. ಮುಂದೆ ಇದನ್ನು ಸಂಬಂಧಪಟ್ಟ ಮಂತ್ರಿಗಳು ಅವ್ರನ್ನ ಕರ್ಕೊಂಬಂದು ಅಥವಾ CM ಬಂದರೆ CM ಕರ್ಕೊಂಬಂದು ಕಾರ್ಯಕ್ರಮ ಮಾಡ್ತೀವಿ. ಯಾಕಂದರೆ ಇಷ್ಟು ತರಾತುರಿ ಮಾಡಲಿಕ್ಕೆ ಇನ್ನೊಂದು 15 ಒಂದು ತಿಂಗಳ ನೀರು ಕಡಿಮೆ ಆಗ್ತೈತೆ. ಅದಕ್ಕಾಗಿ ನೀರಿದ್ದಾಗನೇ ಅದನ್ನು ಬಳಸ್ಕೋಬೇಕು. ಮತ್ತು ನಾವು ಸತತ 6 ತಿಂಗಳಿಂದ ಪ್ರಯತ್ನ ಮಾಡ್ತಾಯಿದ್ದೀವಿ. ನಾ ಮೊನ್ನೆ 3 ಸಾರಿ ಭೇಟಿ ಮಾಡಿದ್ವಿ. ಬಂದಾಗ ಒಂದೊಂದು ಸಮಸ್ಯೆಗಳನ್ನು ಹೊಸ ಹೊಸ ಸಮಸ್ಯೆ ಬರ್ತಾಯಿತ್ತು. ಆದರೂ ಕೂಡ ಬೆಂಗಳೂರು ಇರ್ಬೋದು, ಬಾಗಲಕೋಟೆ KB ಸಂಬಂಧಪಟ್ಟಂತೆ ಇರ್ಬೋದು, ರಸ್ತೆ ಈ ಭೂಮಿ ತಕರಾರು ಇರ್ಬೋದು, ಸುಮಾರು ಸಮಸ್ಯೆಗಳನ್ನು ನಾವು ಬಗೆಹರಿಸಬೇಕು. ಶಾಸಕರು ಕೂಡ ಇಲ್ಲಿ ಭೇಟಿ ನೀಡಿದರು. ಮೋಹಿತಿ ಅವ್ರ ಟೀಮ್ ಅವರು ಹಲವಾರು ಬಾರಿ ಭೇಟಿಯಾಗಿ, MP ಅವರು ಕೂಡ ಭೇಟಿಯಾಗಿ ಇದನ್ನು ಮುಗಿಸಲೇಬೇಕಂತ ಭಾಳ ಮುತುವರ್ಜಿ. ಇನ್ನೂ 6 ತಿಂಗಳ ಮುಂದೆ ಹೋಗ್ತಾ ಇದ್ದೀವಿ. ಮುಂದಿನ ಮಳೆಗಾಲಕ್ಕೆ ಬರ್ಬೋದಿತ್ತು.
ಸಾಂಕೇತಿಕವಾಗಿ ಚಾಲನೆ ನೀಡುವ ಮೊದಲು ಕಳೆದ ಒಂದು ವಾರದಿಂದ ನೀರು ಹಾಗೂ ಸ್ಥಳಗಳನ್ನು ಪರಿಶೀಲನೆಯನ್ನು ಅಧಿಕಾರಿಗಳು, ಗುತ್ತಿಗೆದಾರರು ಮಾಡಿದ್ದಾರೆ. ಇಂದು ಸಾಂಕೇತಿಕವಾಗಿ ಚಾಲನೆ ನೀಡಲಾಗಿದೆ. ಇಷ್ಟು ತರಾತುರಿಯಲ್ಲಿ ಮಾಡುವುದಕ್ಕೆ ಮುಂದಿನ ದಿನಗಳಲ್ಲಿ ಕೃಷ್ಣಾ ನದಿಯಲ್ಲಿ ನೀರಿನ ಅಭಾವ ಆಗುವ ಮೊದಲೇ ಪರಿಶೀಲಿಸಲಾಗಿದೆ. ಇದರ ಸದುಪಯೋಗ ರೈತರು ಪಡೆದುಕೊಳ್ಳಬೇಕು ಎಂದರು.
ಇಷ್ಟು ಜನ ಎಲ್ಲ ಕೂಡಿದಾಗ ಇದು ಇವತ್ತು ಅದಕ್ಕೆ ಮುಹೂರ್ತ ಬಂದಿದೆ. ಸುಮಾರು 39 ಕೆರೆ. ಸೊ ಈ ಭಾಗದ ಬಹುಶಃ ಭಾಳಷ್ಟು ರೈತರಿಗೆ ಅಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಹಲವಾರು ಸಮಸ್ಯೆಗಳನ್ನು ನೀಗಿಸಲಿಕ್ಕೆ ಹಿಂದಿನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇದು ಮಂಜೂರಾಗಿರುವಂಥ ಒಂದು ಕೆರೆ. ಸೊ ಈಗಾಗಲೇ ಇದು ಈಗ ನಾವು ಇವತ್ತಿನಿಂದ ಸುಮಾರು ಒಂದು ತಿಂಗಳಲ್ಲಿ ಹೆಚ್ಚು ಕಮ್ಮಿ ಎಲ್ಲ ಕೆರೆ ತುಂಬಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಮುಂದಿನ ಸಾರಿಯಿಂದ ಅಂದರೆ ಮಳೆಗಾಲದಲ್ಲೇ ಪ್ರಾರಂಭ ಮಾಡ್ತೀವಿ. ಅಂದರೆ ಯಾವಾಗ ಜುಲೈ ಅಥವಾ ಆಗಸ್ಟಿಂದಲೇ ನೀರು ತುಂಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈಗೂ ಕೂಡ ಏನು ಸಮಸ್ಯೆ ಇಲ್ಲ, ಈಗೂ ನೀರಿದೆ, ಹಿಂದೆ ಕೂಡ ನೀರು ಬರ್ತಾ ಇದೆ, ಅದನ್ನು ತುಂಬಿಸುವಂಥ ಪ್ರಯತ್ನ ಮಾಡ್ತೀವಿ. ಹಿಂದೆ ಸಿದ್ದರಾಮಯ್ಯವರು ಮತ್ತು ಹಿಂದಿನ ನೀರಾವರಿ ಸಚಿವರು, ಈಗಿನ ನೀರಾವರಿ ಸಚಿವರು, ಶಾಸಕರು ಎಲ್ಲರೂ ಭಾಳಷ್ಟು ನಮ್ಮ ಕಾರ್ಯಕರ್ತರು ಕೂಡ ಭಾಳಷ್ಟು ಜನ ಪ್ರಯತ್ನ ಇವತ್ತು ಆಗಿದೆ. ಇದರಿಂದ ಭಾಳಷ್ಟು ರೈತರಿಗೆ ಅನುಕೂಲ ಆಗಲಿ, ಅವ್ರ ಬದುಕು ಬದಲಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ನಂತರ ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮವನ್ನು ಕೂಡ ನಾವು ಆಯೋಜನೆ ಮಾಡ್ತೀವಿ.
ಜೊತೆಗೆ ಸುಮಾರು 70 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಥಣಿ ತಾಲೂಕಿನ ಕೃಷ್ಣಾ ಕಿತ್ತೂರು ಹಾಗೂ ರಾಯಭಾಗ ತಾಲೂಕಿನ ಕೆಮ್ಲಾಪುರ್ ಗ್ರಾಮಕ್ಕೆ ಕೃಷ್ಣಾ ನದಿಗೆ ಅಡ್ಡಲಾಗಿ ಸೇತುವೆ ನಿರ್ಮಿಸುವ ಕಾರ್ಯ ಕೈಗೆತ್ತಿಕೊಳ್ಳಲಾಗಿದೆ. ಇದರಿಂದ ಹಾರುಗೇರಿ ಅಥವಾ ಅಥಣಿ ಭಾಗದ ಜನರಿಗೆ ಅನುಕೂಲವಾಗಲಿದೆ ಎಂದರು.
ಅದೇ ಹಿಂದೆ ಹಳಿದು ನಾವು ಕೃಷ್ಣ ಕಿತ್ತೂರಿಂದ ಆ ಕಡೆ ರಾಯಬಾಗ್ ಈಚೆ ಕಡೆ ಊರು ಯಾವ್ದು ಬರ್ತಾರೆ ಇನ್ನೊಂದು ಅದು ಕೆಮ್ಲಾಪುರಿಗೆ ಶಾರ್ಟೆಸ್ಟ್ ಮಾಡಲಿಕ್ಕೆ ಅದನ್ನು 70 ಕೋಟಿ ರೂಪಾಯಿ ಮಂಜೂರು ಮಾಡಿದ್ವಿ.
ಕಮಲಾಪುರ ಕಡೆ.
ಎಷ್ಟರ? 70 ಕೋಟಿ. ಕೃಷ್ಣ ಕಿತ್ತೂರಿಂದ ಅಂದರೆ ಅಥಣಿಗೆ ಹೋಗದೆ ಬೈಪಾಸ್ ಮಾಡಿ ಈಗ ನಮ್ಮ ಯಾವ್ದು ಹಾರುಗೇರಿ ಕ್ರಾಸ್ ಮ್ಯಾಗ ಹೋಗಲಿಕ್ಕೆ ಶಾರ್ಟ್ಕಟ್ ರಸ್ತೆ ಅದನ್ನು ಮೊನ್ನೆ 70 ಕೋಟಿ ಮಂಜೂರು ಮಾಡಿದ್ವಿ. ನೋಡಿ ನಡೀತಾ ಇದೆ, ಅಂತಿಮ ಹಂತದಲ್ಲಿದ್ದಾರೆ ಅದು. ಯಾಕಂದ್ರೆ ಅದು ಅವರೆಲ್ಲ ಸೈಟ್ ಫಿಕ್ಸ್ ಮಾಡಿಕೊಟ್ರೆ ನಾವು ಅಕ್ವಿಷನ್ ಮುಂದೆ ಮಾಡ್ತೀವಿ. ಅದು ನಡೆದಿದೆ. ಅದು ಹುಕ್ಕೇರಿಯಲ್ಲಿ ಮಾಡ್ತಾ ಇದ್ದೀವಿ, ಇನ್ನೊಂದು ಬಹುಶಃ 3 ಕಡೆಯಲ್ಲೇ ಮಾಡ್ತಾ ಇದ್ದೀವಿ, ಮೂರೂ.
ಶಾಸಕ ದುರ್ಯೋಧನ್ ಐಹೊಳೆ ಮಾತನಾಡಿ, ಈ ಯೋಜನೆ ಕಾಮಗಾರಿ ಸ್ಥಗಿತಗೊಂಡಿದ್ದು ಎಲ್ಲ ರೈತರಿಗೂ ಚಿಂತೆಗೀಡು ಮಾಡಿತ್ತು. ಈ ಕುರಿತು ಅಧಿವೇಶನದಲ್ಲಿ ಧ್ವನಿಯು ಎತ್ತಿ ಸರ್ಕಾರದ ಗಮನ ಸೆಳೆದಿದ್ದು, ಅಲ್ಲದೆ ಜಿಲ್ಲಾ ಉಸ್ತುವಾರಿ ಸಚಿವರ ಸಹಕಾರದಿಂದ ಇಂದು ಚಾಲನೆ ದೊರಕಿದ್ದು ಸಂತಸವಾಗಿದೆ ಎಂದರು. ಲಕ್ಷ್ಮಣರಾವ್ ಚಿಂಗಳೆ ಮಾತನಾಡಿ, ನೆನೆಗುದಿಗೆ ಬಿದ್ದಿರುವ ಕಾಮಗಾರಿ ಕೈಗೆತ್ತಿಕೊಂಡು ಇಂದು ಅದ್ದೂರಿಯಾಗಿ ಚಾಲನೆ ನೀಡಿದ್ದು ಸಂತಸದ ವಿಷಯ. ಇದರ ಸದುಪಯೋಗ ಎಲ್ಲ ರೈತರು ತೆಗೆದುಕೊಳ್ಳಬೇಕು. ಎಲ್ಲ ಕೆಲಸ ಬದಿಗಿಟ್ಟು ಈ ಯೋಜನೆ ಜಾರಿಗೆ ತಂದಿರುವ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಅಭಿನಂದಿಸಲಾಗುವುದು ಎಂದರು.
ಈ ಸಂದರ್ಭದಲ್ಲಿ ಮಹಾವೀರ್ ಮೋಹಿತಿ, ಡಾಕ್ಟರ್ ಎನ್ಎಂ ಮಗ್ದುಮ್, ಅಪ್ಪಾಸಾಹೇಬ್ ಕುಲಗುಡೆ, ನಿರ್ಮಲಾ ಪಾಟೀಲ್, ಸಿದ್ದಾರೂಢ್ ಬಂಡ್ಗರ್, ಜ್ಯೋತಿ ಕೆಪ್ಪಟ್ಟಿ, ತಾತ್ಯಾಸಾಹೇಬ್ ಕಾಟಿ, ಅರ್ಜುನ್ ನಾಯಿಕ್ವಾಡಿ, ರಾಜಶೇಖರ್ ಖಣದಾಳೆ, ದಿಲೀಪ್ ಜಮಾದಾರ್, ಹಾಜಿ ಮುಲ್ಲಾ, ಅನಿಲ್ ಹಂಜಿ, ಸತ್ಯಪ್ಪ ಬೆಷ್ಟೆ, ಅಣ್ಣಾಸಾಹೇಬ್ ಕೆಮ್ಲಾಪುರಿ, ನಾಮದೇವ್ ಕಾಂಬ್ಳೆ, ಅಣ್ಣಪ್ಪ ಭುವಿ, ಸಿದ್ದಪ್ಪ ಮರ್ಯಾಯಿ, ಸಿದ್ದರಾಮ್ ಪೂಜೇರಿ, ಎಇ ಮಧುಕರ್ ಶೇಡ್ನೇಕರ್, ನೀರಾವರಿ ಇಲಾಖೆ ಎಇಗಳಾದ ಗಿರಿಮಲ್ ಕಮಲಾಕರ್, ಆನಂದ್ ಕುಂಬಾರ್, ಕೆಎಬಿಇಇ ಎಸ್ವೈ ಸಂಗಮಣಿ, ಎಇಇ ಎಸ್ಆರ್ ಮಾನೆ, ಜೆಇಎಂಡಿ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಬಾವನಸವದತ್ತಿಯಿಂದ ಸಂತೋಷ್ ಗಿರಿ.